ಸರ್ ನಮಸ್ತೆ.
ನಮಸ್ಕಾರ.
ಈ ತಿಂಗಳು ನೀವು ನಿಮ್ಮ ಸೇವೆಯಿಂದ ವಯೋನಿವೃತ್ತಿ ಹೊಂದ್ತಾ ಇದ್ದೀರಾ. ಸೊ ನಿಮ್ಮ ಸೇವೆ ತೃಪ್ತಿಕರವಾಗಿದೆ ಅಂತ ನಾನಾದ್ರು ಭಾವಿಸ್ತೇನೆ. ಸೊ ನಿಮ್ಮ ಸೇವೆ ಬಗ್ಗೆ ನಾನು ಸ್ವಲ್ಪ ತಿಳ್ಕೊಳ್ಬೇಕು ಅಂತ ಇಂಟರ್ವ್ಯೂನ ತಗೊಳ್ತಾ ಇದ್ದೀವಿ.
ಹೇಳಿ
ನಿಮ್ಮ ಬಾಲ್ಯ ಜೀವನದ ಬಗ್ಗೆ ಹಂಚ್ಕೊಳ್ತೀರಾ ಸರ್? ಹೇಗಿತ್ತು ನಿಮ್ಮ ಬಾಲ್ಯ ಜೀವನ ಅಂತ?
ಹೇಳಿ. ನನ್ನ ಹೆಸರು ಬಿ ಎ ಕುಮಾರ್ ಅಂತ ಹೇಳಿಬಿಟ್ಟು, ನಮ್ಮ ತಂದೆಯವರು ಸಿಗ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಿದ್ದರು. ಆ ಒಂದು ಕಾರಣದಿಂದ ಪಾವಗಡದ ಹಲವಾರು ಗ್ರಾಮಗಳಲ್ಲಿ ನನ್ನ ಪ್ರಾಥಮಿಕ ಶಿಕ್ಷಣ ಮುಂದುವರಿಯಿತು. ಹತ್ತು ಒಂಬತ್ತು ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಪಾವಗಡದಲ್ಲಿ ನಾನು ಜನಿಸಿದ್ದೇನೆ. ಒಂದನೇ ಕ್ಲಾಸಿಂದ ಎರಡನೇ ಕ್ಲಾಸ್ವರೆಗೂ ಬೂದಿಬೆಟ್ಟ ಗ್ರಾಮದಲ್ಲಿ, ಎರಡನೇ ಕ್ಲಾಸಿಂದ ಆರನೇ ಕ್ಲಾಸ್ವರೆಗೆ ವೆಂಕಟಾಪುರದಲ್ಲಿ, ಆರನೇ ಕ್ಲಾಸು ಬೆಳ್ಳಿಬಟ್ಲಿನಲ್ಲಿ, ಆಮೇಲೆ ಹೈಸ್ಕೂಲ್ ಶಿಕ್ಷಣ ಎಲ್ಲವೂ ಸಹ ರಂಗಸಮುದ್ರದಲ್ಲಿ ನಾನು ವಿದ್ಯಾಭ್ಯಾಸ ಮಾಡಿದೆ.
ಓಕೆ ಸರ್, ಬಾಲ್ಯ ಜೀವನದ ಬಗ್ಗೆ ನೀವು ಹಂಚ್ಕೊಂಡ್ರಿ. ನಿಮ್ಮ ಶಿಕ್ಷಣ ಎಲ್ಲೆಲ್ಲಿ ಮುಂದುವರಿತು ಅಂತ ಒಂದು ಬ್ರೀಫಾಗಿ ಎಕ್ಸ್ಪ್ಲೈನ್ ಮಾಡಿ ಸರ್.
ಬಿ ಎವರೆಗೆ ಪಾವಗಡದಲ್ಲಿ ಅಧ್ಯಯನ ಮಾಡಿ ಉನ್ನತ ಶಿಕ್ಷಣಕ್ಕಾಗಿ ನಾನು ಚಿತ್ರದುರ್ಗ ಬಿ ಎಡ್ ಕಾಲೇಜಿಗೆ ಸೇರಿ ಅಲ್ಲಿ ಬಿ ಎಡ್ ವ್ಯಾಸಂಗ ಮಾಡಿದೆ. ಆಮೇಲೆ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಎಮ್ ಎ ಇತಿಹಾಸ ಮಾಡಿದೆ. ಆಮೇಲೆ ಅನಂತಪುರದ ಕೃಷ್ಣದೇವರಾಯ ಯೂನಿವರ್ಸಿಟಿನಲ್ಲಿ ಇಂಗ್ಲೀಷ್ ಎಮ್ ಎ ಮಾಡಿದೆ ನಾನು. ಅಷ್ಟು ನನ್ನ ವಿದ್ಯಾಭ್ಯಾಸ.
ಓಕೆ ಸರ್, ಮತ್ತು ನಿಮ್ಮ ಉದ್ಯೋಗ ಎಲ್ಲಿಂದ ಸ್ಟಾರ್ಟ್ ಆಯಿತು, ಎಲ್ಲೆಲ್ಲಿ ನಿಮ್ಮ ಒಂದು ಸೇವೆಯನ್ನು ಸಲ್ಲಿಸಿದ್ರಿ, ಎಷ್ಟು ವರ್ಷ ಸರ್ವಿಸ್ ಆಗಿದೆ, ಇದ್ರ ಬಗ್ಗೆ ಒಂದೆರಡು ಮಾತಾಡಿ ಸರ್.
ನಾನು ಸ್ನಾತಕೋತ್ತರ ಪದವಿ ಮುಗಿದ ತಕ್ಷಣದಲ್ಲೇ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲೇ ನನಗೆ ಇತಿಹಾಸ ಅರೆಕಾಲಿಕ ಉಪನ್ಯಾಸಕನಾಗಿ ಇದೇ ಪಾವಗಡದ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಸೇವೆ ಸಲ್ಲಿಸಿದೆ ನಾನು. ಆಮೇಲೆ ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ಒಂಬತ್ತರವರೆಗೆ ಸರ್ಕಾರಿ ಕೆಲಸಕ್ಕೆ ಸೇರಿ ದ್ವಿತೀಯ ದರ್ಜೆ ಸಹಾಯಕನಾಗಿ ಇದೇ ಗುಡಿಬಂಡೆ ಪ್ರಥಮ ದರ್ಜೆ ಕಾಲೇಜಲ್ಲಿ ಸೇವೆ ಸಲ್ಲಿಸಿದೆ. ಆ ನಂತರದಲ್ಲಿ ಪ್ರಥಮ ದರ್ಜೆ ಸಹಾಯಕರಾಗಿ why are ಕಾಲೇಜಲ್ಲಿ ಪಾವಗಡದಲ್ಲೇ ಮಾಡಿದೆ. ಆ ನಂತರ ಕೊರಟಗೆರೆ ಕಾಲೇಜಿನಲ್ಲಿ ಕೂಡ ನಾನು ಎರಡು ಸಾವಿರದ ಒಂಬತ್ತರಿಂದ ಎರಡು ಸಾವಿರದ ಹತ್ತೊಂಬತ್ತರವರೆಗೆ ಸೇವೆ ಸಲ್ಲಿಸಿದೆ. ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಸರ್ಕಾರಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜು ಪಾವಗಡದಲ್ಲಿ ಸೇವೆ ಸಲ್ಲಿಸಿದ್ದೇನೆ.
ಆಯಿತು ಸರ್, ತುಂಬ ಧನ್ಯವಾದಗಳು. ಮತ್ತು ನಿಮ್ಮ ಕುಟುಂಬದ ಬಗ್ಗೆ ಹೇಳಿ ಸರ್, ನಿಮ್ಮ ಕುಟುಂಬದ ಬಗ್ಗೆ ಹೇಗೆ ನೀವೇನೇ?
ನಮ್ಮ ತಂದೆಯವರು ಹೆಸರು ಎ ಭಾಸ್ಕರ್ ಮೂರ್ತಿ ಅಂತ, ತಾಯಿಯವರ ಹೆಸರು ಸುಬ್ಬಲಕ್ಷ್ಮಮ್ಮ ಅಂತ ಹೇಳ್ಬಿಟ್ಟು. ನಮ್ಮ ತಾಯಿ ಗೃಹಿಣಿ, ನಮ್ಮ ತಂದೆಯವರು ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತು ಆಗಸ್ಟಲ್ಲಿ ನನಗೆ ಮದುವೆ ಆಯಿತು. ನಮ್ಮ ಮನೆಯವರ ಹೆಸರು ಆಶಾ ಕುಮಾರಿ ಅಂತ. ಎರಡು ಸಾವಿರನೇ ಇಸ್ವಿನಲ್ಲಿ ಲಾಂಛನ ಅಂತ ಹೇಳ್ಬಿಟ್ಟು ನನಗೊಬ್ಬ ಮಗಳು ಜನಿಸಿದ್ಲು. ಆಮೇಲೆ ಎರಡು ಸಾವಿರದ ಮೂರರಲ್ಲಿ ಜುಲೈಯಲ್ಲಿ ಮಗ ಹುಟ್ಟಿದ, ಕೆ ಎಸ್ ಫಣಿರಾಜ ಅಂತ ಹೇಳಿಬಿಟ್ಟು. ನನ್ನ ಮಗಳು ಸೋಷಿಯಾಲಜಿ ಎಮ್ ಎ ಮಾಡಿದ್ದಾಳೆ, ನನ್ನ ಮಗ ಎಮ್ ಎಸ್ ಡಬ್ಲ್ಯೂ ಮಾಡಿದ್ದಾನೆ. ಇಬ್ಬರೂ ಸಹ ಸ್ನಾತಕೋತ್ತರ ಪದವೀಧರರೇ ಆಗಿದ್ದಾರೆ.
ಓಕೆ ಸರ್, ನಿಮ್ಮ ಬಗ್ಗೆ ತಿಳ್ಕೊಂಡು ಭಾಳ ಉತ್ಸುಕತೆಯಿಂದ ನಿಮ್ಮ ಬಗ್ಗೆ ತಿಳ್ಕೊಂಡ್ವಿ. ಈಗ ನೀವು ವಯೋನಿವೃತ್ತಿ ಹೊಂದ್ತಾ ಇದ್ದೀರಾ, ಮುಂದಿನ ಏನಾದ್ರೂ ಯೋಜನೆಗಳು ಹಾಕ್ಕೊಂಡಿದ್ದೀರಾ ಸರ್ ವಯೋನಿವೃತ್ತಿಯಲ್ಲಿ ಏನಾದರೂ ಮಾಡಬೇಕು ಅಂತ?
ಯಾವುದಾದ್ರೂ ಒಂದು ಮಾಡಬೇಕಂತ ನಮ್ಮ ಮನಸ್ಸಲ್ಲಿದೆ, ಆದರೆ ಇನ್ನು ತತ್ಕಾಲಕ್ಕೆ ಯಾವುದೇ ಒಂದು ನಿರ್ಧಾರವನ್ನು ತೆಗೆದುಕೊಂಡಿಲ್ಲ ಈ ವಿಚಾರದಲ್ಲಿ.
ಮೇಡಮ್ ನಮಸ್ಕಾರ.
ನಮಸ್ತೆ ಸರ್.
ನೀವು ಇದೇ ತಿಂಗಳು ಮೂವತ್ತನೇ ತಾರೀಕಂದು ಶನಿವಾರ ವಯೋನಿವೃತ್ತಿ ಹೊಂದ್ತಾ ಇದ್ದೀರಾ ಸರ್ವೀಸಿಂದ. ಸೊ ನಿಮ್ಮ ಸರ್ವೀಸ್ ಮುಗೀತಿದೆ. ಸೊ ಈ ಬಾಲ್ಯ ಜೀವನದ ಬಗ್ಗೆ ನೀವು ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಮೇಡಮ್, ನಿಮ್ಮ ಬಾಲ್ಯ ಜೀವನದ ಬಗ್ಗೆ?
ನಮ್ಮ ಬಾಲ್ಯ ಜೀವನ ತುಂಬ ಚೆನ್ನಾಗಿತ್ತು ಸರ್. ಆದರೂ ಈ ಇದು ನಮಗೆ ಉಡುಪಿ ಕೊಡ್ತಾಯಿದ್ರು. ಆದರೆ ಆಗ ಓದು ಅಷ್ಟು ಬೆಲೆ ಇತ್ತು, ಓದಿಗೆ ಓದಿಗೆ ಅಷ್ಟೊಂದು ಬೆಲೆ ಇತ್ತು. ನಮ್ಮ ಬಾಲ್ಯ ಜೀವನ ಚೆನ್ನಾಗಿತ್ತು ಸರ್. ಆಟ ಆಡ್ತಾಯಿದ್ವಿ, ದುಡ್ಡಿಲ್ಲದೆ ಆಟಗಳು ಇತ್ತು. ಈಗ ದುಡ್ಡಿದ್ದು ಆಟಗಳಾಡ್ತಾರೆ ಸರ್ ಎಲ್ಲ. ಚೆನ್ನಾಗಿತ್ತು ಸರ್. ಚೆನ್ನಾಗಿ ಓದಿಕೊಂಡು ಟೆಂತ್ವರೆಗೂ ಓದಿದ್ವಿ. ಆಮೇಲೆ ಪಿ ಯು ಸಿ ಓದಿದ್ವಿ ಜೂನಿಯರ್ ಕಾಲೇಜಲ್ಲಿ. ಆಮೇಲಿಂದ ಅದೇ ಕಾಲೇಜಲ್ಲೇ ಡಿಗ್ರಿ ಮಾಡಿದ್ವಿ, ಮತ್ತು ಎಮ್ ಎ ಮಾಡಿದ್ವಿ, ಎಮ್ ಫಿಲ್ ಮಾಡಿದ್ವಿ.
ಈ ಬಾಲ್ಯ ಜೀವನದ ಬಗ್ಗೆ ನೀವು ನಿಮ್ಮ ಬಗ್ಗೆ ಅನಿಸಿಕೆ ಹೇಳಿದರೆ, ಈಗ ನಿಮ್ಮ ಶಿಕ್ಷಣ ಎಲ್ಲಿಂದ ಪ್ರಾರಂಭ ಆಯಿತು?
ನಮ್ಮ ಶಿಕ್ಷಣ ನೈಂಟಿ ತ್ರೀ ನೈಂಟಿ ಫೋರಿಂದ ಪ್ರಾರಂಭ ಆಯಿತು. ನಮ್ಮ ಶಿಕ್ಷಣ ನೈಂಟಿ ತ್ರೀ ನೈಂಟಿ ಫೋರಿಂದ ಪ್ರಾರಂಭ ಆಯಿತು. ಆಮೇಲಿಂದ ಅಲ್ಲಿಂದ ಪ್ರಾರಂಭ ಆಗಿ ಒಂದು ಎರಡು ವರ್ಷ ಡಿಸ್ಕಂಟಿನ್ಯೂ ಆಯಿತು. ಆಮೇಲಿಂದ ಪರ್ಮನೆಂಟ್ ಆಯಿತು. ಎರಡು ಸಾವಿರದ ಮೂರರಲ್ಲಿ ನನಗೆ ಕಾಯಂ ಉಪನ್ಯಾಸಕರ ಹುದ್ದೆ ಸಿಕ್ತು. ಮತ್ತು ಅಲ್ಲಿಂದ ನಾನು why E R ಕಾಲೇಜ್ಗೆ ಫಸ್ಟು ನನಗೆ ಅಲ್ಲಿ ಕೆಲಸ ಮಾಡಿದೆ. ಅಲ್ಲಿ ಹದಿನಾರು ವರ್ಷ ಕೆಲಸ ಮಾಡಿ ಆಮೇಲಿಂದ ಇಲ್ಲಿಗೆ ವುಮೆನ್ಸ್ ಕಾಲೇಜ್ಗೆ ಬಂದು ಇಲ್ಲೊಂದು ಸುಮಾರು ಏಳೆಂಟು ವರ್ಷ ಸರ್ವೀಸ್ ಮಾಡಿದ್ದೀನಿ ಸರ್. ತೃಪ್ತಿ ಅನ್ನಿಸ್ತು ಸರ್ ನನಗೆ. ಎಲ್ಲ ನನ್ನ ಮಕ್ಕಳೆಲ್ಲ, ಇಲ್ಲಿರೋ ವಿದ್ಯಾರ್ಥಿಗಳೆಲ್ಲ ನನ್ನ ಮಕ್ಕಳೇ ಸರ್. ಒಳ್ಳೆ ರಿಸಲ್ಟ್ ತಂದು ಕೊಟ್ಟಿದ್ದೀವಿ.
ನೀವು why A R college ಪಾವಗಡದಲ್ಲಿ ನೀವು ಉದ್ಯೋಗವನ್ನು ಪ್ರಾರಂಭ ಮಾಡಿದ್ರಿ. ಯಾವ್ಯಾವ ಕಾಲೇಜಲ್ಲಿ ನಿಮ್ಮ ಸರ್ವೀಸನ್ನು ಮಾಡ್ಕೊಂಬಂದ್ರಿ ಮೇಡಮ್?
ಎರಡು ಕಾಲೇಜು, Y E R ಹ್ಞೂ Y E R college, women's college, Pavagada women's college.
ಎರಡು ಕಾಲೇಜು. ಯಾವ್ಯಾವ college madam? ಹ್ಞೂ, ಒಟ್ಟು ಸರ್ವೀಸ್ ಎಷ್ಟಾಗಿದೆ ಮೇಡಮ್ ನಿಮಗೆ ಟೋಟಲ್?
ಒಟ್ಟು ಈ ಪಾರ್ಟ್ ಟೈಮ್ ಬಿಟ್ಟು ಈ ಇದು ಕಾಯಂ ಆಗಿ ಇಪ್ಪತ್ತೊಂದು ವರ್ಷ ಹತ್ತು ತಿಂಗಳು ಹತ್ತು ದಿವಸ ಮಾಡಿದ್ದೀನಿ ಸರ್.
ಹ್ಞೂ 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 ಒಟ್ಟಾರೆಯಾಗಿ ತೃಪ್ತಿಕರವಾಗಿತ್ತು ನಿಮ್ಮ ಒಂದು ಸೇವೆ.
ಸೇವೆ.
ಗೆಸ್ಟ್ ಫ್ಯಾಕಲ್ಟಿಯಾಗಿ ಪ್ರಾರಂಭವಾಗಿ ಇಲ್ಲಿಯವರೆಗೂ ಸಹ ಪ್ರಾಧ್ಯಾಪಕರಾಗಿ ಈಗ ಕಾರ್ಯನಿರ್ವಹಿಸ್ತಾ ಇದ್ದೀರಾ, ತೃಪ್ತಿಕರವಾಗಿತ್ತು. ತುಂಬ ಸಂತೋಷ ಮೇಡಮ್. ಈಗ ಮುಂದಿನ ಈಗ ನಿವೃತ್ತಿ ಹೊಂದ್ತಾ ಇದ್ದೀರಾ, ಮುಂದೆ ಏನು ಮಾಡ್ಬೇಕಂತ ಏನಾದರೂ ಯೋಜನೆ ಏನಾದರೂ ಹಾಕ್ಕೊಂಡಿದ್ದೀರಾ ಅಥವಾ ಹೇಗೆ ಮೇಡಮ್?
ಸರ್, ಅದು ಏನಂತ ಮುಂದೆ ಈ ರಿಟೈರ್ಡ್ ಆದಮೇಲೆ ಯೋಚನೆ ಮಾಡ್ತೀನಿ. ನಾನು ಇನ್ನೂ ಒಂದು ಸ್ವಲ್ಪ ಫ್ರೀ ಸರ್ವಿಸ್ ನಮ್ಮ ಮಕ್ಕಳಿಗೆ ಬಂದು ಒಂದು ಸ್ವಲ್ಪ ಫ್ರೀ ಸರ್ವಿಸ್ ಪಾಠ ಮಾಡೋಣ ಅಂತ ಇದ್ದೀವಿ. ಅನುಕೂಲ ಮಾಡಿಕೊಟ್ರೆ ನಾನು ಮಾಡ್ತೀನಿ ಸರ್, ಅಷ್ಟಿದೆ. ಇಲ್ಲ ಬೇಡ ಅಂತ ಅಂದ್ರೂ ಓಕೆ. ಹೆಂಗೋ ಸರ್ ನಿವೃತ್ತಿ ಜೀವನ ಹೊಂದಿದ್ದೀವಿ, ಸಂತೋಷ ಆಗ್ತಾಯಿದೆ. ಆರೋಗ್ಯನೂ ಚೆನ್ನಾಗಿ ದೇವ್ರು ಕೊಟ್ಟಿದ್ದಾನೆ. ಅರವತ್ತು ವರ್ಷ ಸರ್ವೀಸು ಮುಗಿಸಿದ್ದೀನಲ್ಲ, ಅದೇ ನನಗೆ ತೃಪ್ತಿ ಆಗಿದೆ ಸರ್. ಎಲ್ಲ ಇಲ್ಲಿ ಸಹಕಾರ ಇತ್ತು, ಆ ಕಾಲೇಜಲ್ಲೂ ಸಹಕಾರ ಇತ್ತು, ಇಲ್ಲೂ ಅಷ್ಟೇ. ಎಲ್ಲ ಉಪನ್ಯಾಸಕರು, ಎಲ್ಲ ಬೋಧಕೇತರ ವರ್ಗದವರು ಎಲ್ಲರೂ ಸಹ ನನಗೆ ಸಹಾಯ ಮಾಡಿದ್ದಾರೆ ಸರ್. ಪ್ರತಿಯೊಂದು ಹಂತದಲ್ಲೂ ಎಲ್ಲರೂ ನನಗೆ ಸಹಾಯ ಮಾಡಿದ್ದಾರೆ ಸರ್. ಪ್ರಾಂಶುಪಾಲರಿಂದ ಹಿಡಿದು ನಮ್ಮ ಒಂದು ಶಾಂತಮ್ಮ ಕೆಲಸ ಮಾಡ್ತಾರಲ್ಲ ಅವ್ರವರೆಗೂ ನನಗೆ ಕೆಲಸ ತೃಪ್ತಿದಾಯಕವಾಗಿದೆ ಸರ್. ಚೆನ್ನಾಗಿದೆ ಸರ್ ನನ್ನ
ಈಗ ನೀವು ನಿವೃತ್ತಿ ಹೊಂದ್ತಾ ಇದ್ದೀರಾ, ಈ ನಿವೃತ್ತಿ ಹೊಂದ್ಬೇಕಾದ್ರೆ ನೀವು ಒಂದು ಯುವ ಪೀಳಿಗೆಗೆ ಅಥವಾ ಯುವ ಉದ್ಯೋಗಿಗಳಿಗೆ, ನಿಮ್ಮ ವಿದ್ಯಾರ್ಥಿಗಳಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಮೇಡಮ್?
ನಾನು ಚೆನ್ನಾಗಿ ಓದಿ ಒಳ್ಳೆ ರಿಸಲ್ಟ್ ತಗೊಳ್ಳಿ, ಅವಕಾಶ ಸಿಕ್ಕಿದ್ರೆ ಮದುವೆ ಮಾಡ್ಕೊಳ್ರಿ, ಎಲ್ಲರೂ ನಿಮ್ಮ ಥರ ಇರಬೇಕು ಅಂತ ಹೇಳಿದ್ರು. ನನ್ನ ಥರ ಇರೋಕ್ಕೆ ಹೋಗಬೇಡಿ, ಒಳ್ಳೆ ಮನೆ ಕಡೆ ಚೆನ್ನಾಗಿದ್ದು ಚೆನ್ನಾಗಿದ್ದರೆ ಓದಿ, ಇದು ಚೆನ್ನಾಗಿ ಓದಿ, ಆಮೇಲೆ ಮದುವೆ ಮಾಡ್ಕೊಳ್ರಿ. ಜೀವನದಲ್ಲಿ ಏನಾದರೂ ಒಂದು ಗುರಿ ಇಟ್ಕೊಂಡು ಸಾಧನೆ ಮಾಡಿರಿ, ನಾವು ಹೆಣ್ಮಕ್ಳು ಅಂತ ಹೇಳ್ತೀನಿ. ನನಗೆ ನಮ್ಮ ಒಂದು ಪಾವಗಡ ತಾಲೂಕಿಂದ ಯಾರಾದರೂ ಆಗಲಿ I A S, I P S, ಆ ಥರ ಕೆ ಎ ಎಸ್ಸು ಆಗಬೇಕು ಅಂತ ಯಾವಾಗಲೂ ಮಕ್ಕಳಿಗೆ ಹೇಳ್ತಾನೆ ಇರ್ತೀನಿ. ಅದು ಅನಿತಾ ಅಂತ ಇದ್ದಾರೆ, ಅವ್ರನ್ನ ಉದಾಹರಣೆ ಕೊಡ್ತಾ ಇರ್ತೀನಿ ಯಾವಾಗಲೂ. ನಮ್ಮ ಮಕ್ಕಳು ಯಾವತ್ತೂ ಒಳ್ಳೆ ಪೊಸಿಷನ್ನಲ್ಲಿರಬೇಕು.
ನಿಮ್ಮ ನಿವೃತ್ತಿ ಜೀವನ ಸುಖಕರವಾಗಿರಲಿ, ಆ ದೇವರು ನಿಮಗೆ ಆಯುರ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ತುಂಬ ಧನ್ಯವಾದಗಳು ಮೇಡಮ್. Thank you.